ಶ್ರೇಯ ತಿರುಗಿಸ್ ಮಾತಾಡ್ಬೇಡ.
ನಿಮ್ಮ ಜೊತೆಗಳು ಮಾಡ್ತಾ ಇರ್ತಿದ್ದೀರಾ?
ಏನ್ ನಾನೇನ್ ತಿರುಗಿಸ್ ಮಾತಾಡ್ದೆ? ನೀನ್ ಅತ್ತಿಯಾಗಿ ಮಾತಾಡ್ತಿದ್ಯಾ ಪಾಪ.
ನೀವು ಅಷ್ಟು ಸತ್ತಾಗಿ ಮಾತಾಡ್ತಿದ್ದೀರಾ. ನನ್ನ ಹತ್ರ ಎಲ್ಲ ಈ ತರ ಎಲ್ಲ ಬುದ್ಧಿ ಇಟ್ಕೊಂಡ್ಬೇಡಿ ಆಯ್ತಾ?
ಯಾವ ಥರ ಬುದ್ಧಿ? ಯಾವ ಥರ ಬುದ್ಧಿ?
ಈಗ ಮಾ- ಈಗ ಮಾಡ್ತಿದ್ದೀರಲ್ಲ ಬಿಗ್ ಬಿಗ್ ಬಾಸ್ ಅಲ್ಲಿ ಜಗಳ ಆಡ್ತಾರಲ್ಲ ಆ ತರ ಜಗಳ ಆಡ್ತಿದ್ದೀರಾ ಇಲ್ಲಿ.
ಏನ್ ಬುದ್ಧಿ? ಹ ಏನ್ ಬುದ್ಧಿ? ಏನ್ ಬುದ್ಧಿ ಅಂತ?
ಮಕ್ಳು ಗೊಡ್ಡು ಬಿಡ್ದು ಮನುಷ್ಯತ್ವ ಇಲ್ಲ ಆ ತರ ಮಾಡ್ತಿದ್ದೀರಲ್ಲ.
ಏನಕ್ ಏನಕ್ಕೆ ಕೊಡ್ದೆ ನಾನು ನಿಂಗೆ?
ಅದೇ ಅದೇ.
ನಾನು ಏನಕ್ಕೆ ಕೊಡ್ದೆ ನಿನ್ಗೆ?
ನೀವ್ ನನಗೆ ಸುಮ್ ಸುಮ್ನೆ ಹೊಡಿತಿದ್ದೀರಲ್ಲ. ನಾನು ಯಾಕೆ? ನಾನು ಏನ್ ಮಾಡಿದ್ದೀನಿ?
ಏನ್ ಮಾಡಿದ್ಯಾ? ಯಾಕೆ ನಿನಗೆ ಗೊತ್ತಿಲ್ವಾ? ಹೋಮ್ವರ್ಕ್ ಬರಿ ಅಂದ್ರೆ ಪೆನ್ಸಿಲ್ ಅಷ್ಟುದ್ದ ಇರೋದನ್ನ ಇಷ್ಟುದ್ದ ಮಾಡಿಟ್ಟಿದ್ಯಾ ಅಲ್ವಾ? ದುಡ್ಡೇನ್ ಮರದಿಂದ ಬೀಳದ?
ಹಾ ಮಾಡ್ತಿದ್ದಾನೆ ಮತ್ತೇನು ನಿಮ್ ತಲೆಯಿಂದ ಬರೋದಾ?
ಹಾ. ನಿನಗ್ ದುಡ್ಡಿಲ್ ನಿನಗ್ ದುಡ್ಡಿನ ಲೆಕ್ಕ ಇಲ್ಲಮ್ಮ.
ಹಾ, ದೊಡ್ಡ ಲೆಕ್ಕನೇ ಇಲ್ಲ. ದೊಡ್ಡ ಲೆಕ್ಕನೇ ಇಲ್ಲ ಲೆಕ್ಕನೇ ಇಲ್ಲ
ನಿನಗ್ ದುಡ್ಡಿನ ಲೆಕ್ಕ ಇಲ್ಲ ನಿಮ್ಮಪ್ಪ ನಿಮ್ಮಪ್ಪ ಚೆನ್ನಾಗಿ ನಿಂಗೆ ದುಡ್ಡು ಸುರಿತಾರೆ, ಅದಕ್ಕೆ ನಿಂಗೆ ದುಡ್ಡಿನ ಲೆಕ್ಕ ಇಲ್ಲ.
ಹಾ ಹಾ, ಹಾ.
ಪೆನ್ಸಿಲ್ನೆಲ್ಲ ಒಂದೊಂದು ದಿನಕ್ಕೆ ಒಂದೊಂದು ಪೆನ್ಸಿಲ್ ನಿನಗೆ ಒಂದೊಂದು ದಿನಕ್ಕೆ ಒಂದೊಂದು ಬ್ಯಾಗು ನಿನಗೆ ಆಯ್ತಾ?
ಹಾ ಅದೇ ಬೇಕು ನನಗೆ ಸ್ಕೂಲಿಗೆ ಹಳೆ ಹಳೆ ತಗೊಂಡು ಹೋಗ್ಬೇಕಾ?
ಹಾ ಏನಿಕ್ ಯಾಕೆ ಹಳೆ
ಹೊಸ ಹೊಸ ತಗೊಂಡ್ಬೇಕು ತ- ತಗೊಂಡು ಹೋಗ್ಬೇಕು ತಾನೆ
ಹಳೆ ಹಳೆದು ಹಳೆ ಹಳೇದು ಯಾರು ತಗೊಂಬರಲ್ವಾ?
ಇಲ್ಲ.
ಏನ್ ದಿನ ಒಂದೊಂದು ತಗೊಂಬರ್ತಾರ?
ಹಾ, ದಿನ ಒಂದೊಂದು.
ಹ್ಮ್.
ನಮ್ಮ ಫ್ರೆಂಡ್ ಜಶಿಕಾ ಇದ್ದಾಳೆ ಅವಳು ಹೊಸ ಹೊಸ ಬಾಟಲ್ ತಗೊಂಡು ಹೋಗ್ತಾಳೆ ಆದ್ರೆ ನನಗೆ ಒಂದೊಂದು ಯಾವ ಬಾಟಲ್ ತೆಕ್ಕೊಡ್ತೀರೋ ಅದೇ ಬಾಟಲ್ ಸ್ಕೂಲಿಗೆ ಕಳಿಸ್ತೀರಾ ಆ ತಪ್ಪ ಸರಿನಾ?
ಹ್ಮ್. ಹ್ಮ್. ಏನು? ಹ್ಮ್ ಹ್ಮ್.
ನೀವೇ ಹೇಳಿ.
ಏ ನೀನು ತಪ್ಪು ಸರಿ ಮಾತಾಡಕ್ ನೀನ್ ಇನ್ನೂ ಅಷ್ಟು ದೊಡ್ಡೋಳಾಗಿಲ್ಲ. ನಾನೇ
ಹೌದು ಓದೋದಲ್ಲ ಇದ್ದೀನಿ.
ಶಶಿ
ನಾ ನಾನು ಅಲ್ಲ ಅಪ್ಪು ನಾನ್ ನಾ
ಯಾರೆಲ್ಲ ಇದಿಲ್ಲ ಅಂತ? ಅಪ್ಪ ನೀವು ಸುಮ್ಮನಿರಪ್ಪ ನನ್ನ ಮಮ್ಮಿ ಜೊತೆ ತಾನೇ ಮಾತಾಡ್ತಿರೋದು.
ನಾನೇನ್ ತೆಕ್ಕೊಡ್ತೀನಿ ಅದನ್ನ ಯೂಸ್ ಮಾಡೋದ್ ಕಲಿ ನೀನು.
ಯಾಕೆ?
ಯಾಕಂದ್ರೆ
ನಾನು ಯಾವ ಸೆಲೆಕ್ಟ್ ಮಾಡ್ತೀನೋ ಹಾ, ಅದನ್ನೇ ನೀವು ಮಾಡ್ಬೇಕು.
ನಾನೇನಕ್ ಮಾಡ್ಲಿ? ನಾನೇನಕ್ ಮಾಡ್ಲಿ? ನೀನೇ ನಾನ್ ಹೇಳಿದೆಲ್ಲ ಮಾಡ್ತೀಯ, ನಾನೇನಕ್ ನೀನ್ ಹೇಳಿದ್ ಮಾಡ್ಲಿ ಅಂತ? ನಾನೇನಕ್ ನೀನ್
ನಾನು ಎಲ್ಲದೇ ಮಾಡ್ಬೇಕು.
ಹೌದಾ? ಪಾಂ ಪಾಂ ಕಿತ್ ಪಾಂ ಪಾಂ ಕಿತ್ತೋಗಿದೆ ಅಲ್ಲ ಗಮ್ ಹಾಕೊಡಕ್ ಬರ್ತೀಯಲ್ಲ ನನ್ ಗಂಡನ ಹತ್ರ ಅವಾಗ ಹೇಳ್ತೀನಿ ಈ ಮಾತ್ನ, ನೀನೇ ಹಾಕೋ ಹೋಗು, ಆಯ್ತಾ?
ಹೌದು ಹಾ ಹಾ
ಹಾ?
ಯಾಕೆ ನಾನು ಹಾಕೊಳ್ಬೇಕು?
ಯಾಕೆ? ಎಲ್ಲದು ನಿನಗೆ ಗೊತ್ತಲ್ವಾ? ನೀನೇ ಹಾಕೋ, ನೀನೇ ಹಾಕೋ. ಎಲ್ಲಿಗೆ ಹೋಗ್ತಿದ್ಯಾ
ಅಲ್ಲೇ ಕುತ್ಕೊಂಡು ಮಾತಾಡು ಹ್ಮ್.
ಅದನ್ನ ನೀವು ನೀವು ಡಿಸೈಡ್ ಮಾಡೋದಿಲ್ಲ
ನಾನು ಜೋರಾಗಿ ಹೇಳ್ತೀನಿ
ಹೌದಾ? ನಮ್ಮಪ್ಪ ಸೈಡು.
ಅದೇನಿ ನಿಮ್ಮಪ್ಪ ಆಗೋಕ್ಕೂ ಮುಂಚೆ ಅದ್ ನನ್ ಗಂಡ ನಾನ್ ಹೇಳಿದ ಮಾತೆ ಕೇಳೋದು.
ಕೇಳು, ಜೋರಾಗಿ ಕೇಳು
ಏನಕ್ ನಿನ್ ಮಾತ್ ಕೇಳ್ಬೇಕು? ಏನಕ್ ನಿನ್ ಮಾತ್ ಕೇಳ್ಬೇಕು
ಯಾರ್ ಯಾರ್ ಮಾತು ಕೇಳ್ತೀರಪ್ಪ ನೀವು? ಬಾಯ್ ಬೆತ್ತಿರ್ಬೇಕು, ಬಾಯ್ ಬೆತ್ತಿರ್ಬೇಕು.
ನಿಮ್ಮಿಬ್ರು ಮಾತು ಕೇಳ್ತೀನಿ, ಓಕೆನಾ?
ಒಬ್ರಂದಿರ್ಬೇಕು.
First second.
ಹ್ಮ್ ಹಂಗಾದ್ರೆ ನೀವು ಅವಳಿಗೆ ಗಮ್ ಹಾಕಿ ಕೊಡಬಾರ್ದು.
ಸೆಕೆಂಡ್ ಏನಕ್ಕೆ?
ಆರ್ಗ್ಯೂ ಮಾಡಕ್ ಬರ್ಬೇಡ ಆರ್ಗ್ಯೂ ಮಾಡಕ್ ಬರ್ಬೇಡ.
ಏ ತಡೀರಿ ಒಂದ್ ನಿಮಿಷ ಅಮ್ಮ. ನಾನು ಅಪ್ಪನ ಜೊತೆ ಒಂದ್ ಮಾ ಒಂದ್ ಮಾತಾಡೋಣ
ವಾರ್ ನೀನ್ ಸುಮ್ಮನಿರೋ ನೀನೇನು ಒಂದು ನಿಮಿಷ ಅನ್ನೋದು ನೀನೇನು ಒಂದು ನಿಮಿಷ ಅನ್ನೋದು ನನಗೆ ನೀನು ಹೇಳ್ಬೇಡ ನನಗೆ.
ಒಂದ್ ಮಿನಿಟ್, ಫೈವ್ ಮಿನಿಟ್ಸ್ ನನ್ನ ಅಪ್ಪ, ನನ್ನ ಫ್ರೆಂಡ್ ಜಶಿಕಾ ಡೈಲಿ ಒಂದೊಂದು ಬಾಟಲ್ ತೆಗ್ಕೊಡ್ತ ತಗೊಂಡ್ಬರ್ತಾಳೆ.
ಹ್ಞೂ ಹೇಳಪ್ಪ, ಹೇಳು ಹೇಳು. ಹ್ಞೂ ಹ್ಞೂ ಅವ್ರ ಅಪ್ಪಂದೆಲ್ಲ ಅಂಗಡಿ ಇರ್ಬೋದು ಅನ್ಸುತ್ತೆ.
ಹಾ ಹಾ ಅಲ್ಲ ತಡೀರಿ, ಅವಳೆಲ್ಲರೂ ತಗೊಂಡ್ಬರ್ತಾರೆ, ನನಗೆ ನೀವು ತೆಕ್ಕೊಡಲ್ಲ. ಎಸ್ಕೊಡಿ ಅನ್ನೋಕೆ ಒಂಚೂರಾದ್ರೂ ತೆಕ್ಕೊಡ್ತೀರಾ?
ಅಲ್ಲ
ಮನುಷ್ಯತ್ವ ಅನ್ನೋದಿದೆಯಾ ನಿಮಗೆ?
ಅವ್ರ ಅಪ್ಪಂದು
ಅವ್ರ ಅಪ್ಪಂದು ಬಾಟ್ಲ್ ಅಂಗಡಿ ಇರ್ಬೋದು, ಡೈಲಿ ಒಂದೊಂದು ತರ್ತಾ ಇದ್ದಾರೆ ಅನ್ಸುತ್ತೆ.
ಹೌದಾ?
ಹಾ.
ಹೌದಾ? ನಿಂದು ಒಂದು ಮೊಬೈಲ್ ಅಂದಿದೆಯಲ್ಲ, ನಂಗೂ ಒಂದೊಂದು ದಿನ ಒಂದು ಮೊಬೈಲ್ ತೆಕ್ಕೊಡಿ.
ಲೋ
ಮಕ್ಕಳು ಮೊಬೈಲ್ ಯೂಸ್ ಮಾಡ್ತಾರಾ?
ಹ್ಞೂ.
ಏನಕ್ಕೆ?
ಹ್ಮ್
ನೀನ್ ಹ್ಞೂ ಸ್ಕೂಲ್.
ಗೇಮ್ಸ್ ಆಡಕ್ಕೆ.
ಹ್ಮ್ ಎಲ್ರದು ಇವಳಿಗೆ ಮುಜ್ಜಾಸ್ತಿ ಐತಪ್ಪು.
ಹಾ ಏನ್ ಮುಂದ್ ಮಾಡ್ತಿದ್ದೀರಾ? ಎಲ್ಲ ಹೊಡೆದು ಬಿಡ್ತೇ ಮಾಡ್ತಿದ್ದೀರಾ.
ಮ ಮಕ್ಕಳು ಮಾತು ಕೇಳಬೇಕು ಅಂತ ಓದಿತಾರೆ, ತಪ್ಪಾ?
ಏನಕ್ಕೆ ಹೊಡ್ದು ಬಡ್ದು ಮಾಡ್ತಾ ಇದ್ದೀನಿ?
ಒದಿತಾರ?
ಹ್ಞೂ ಒಡೆದು ಹ್ಞೂ, ಅದೇ ಈ ಕರೆಕ್ಷನ್ ಬೇಕಾ
ಹೊಡಿತಾರೆ.
ಹ್ಮ್ ಹ್ಞೂ, ಸ್ಕೂಲ್ಗೆ ಹೋಗ್ಬಿಟ್ಟು ಒಂದೊಂದು ಕಲ್ತ್ಕೊಂಬರ್ಬೇಡ.
ಇವಾಗ?
ಒಬ್ರು ತಂದ್ರು ಅಂತ ನಿನಗೆ ತರಕ್ಕಾಗಲ್ಲ.
ಇವಾಗೇನು
ಏನು?
ಒಂದ್ ಬ್ಯಾಗ್ ಇಸ್ಕೊಡ್ಬೇಕಂತ ಹಿಂಗಾಡ್ತಿದ್ದೀರ ತಾನೆ?
ಹೌದು, ಆಗಲ್ಲ, ತೆಕ್ಕೊಡಕ್ಕಾಗಲ್ಲ. ಹಳೆ ಬ್ಯಾಗ್ ತಗೊಂಡು ಸ್ಕೂಲ್ಗೆ ಹೋಗು.
ನನ್ನ ಹತ್ರ ಎಲ್ಲ ಈ ತರ ಇಟ್ಕೊಂಡ್ಬೇಡಿ.
ಏನು? ಏನು ಮಾಡ್ತೀಯಾ? ಇಟ್ಕೋತೀನಿ, ಏನು ಮಾಡ್ತೀಯಾ? ಏನು ಮಾಡ್ತೀಯಾ?
ಇಟ್ಕೊಂಡ್ರೆ ನಾನು ಇಟ್ಕೊಂಡ್ಲಾ?
ಏನು ಮಾಡ್ತೀಯಾ?
ನಾನು ಇಟ್ಕೊಂಡ್ಲಾ?
ಏನು
ನಾನು
ಇಟ್ಕೋ ಏ- ಏನ್
ಇಟ್ಕೋತೀಯ
ಇಟ್ಕೊಂಡ್ಲಾ?
ಇಟ್ಕೋತೀಯ? ಏನ್ ಇಟ್ಕೋತೀಯ? ಏನ್ ಇಟ್ಕೋತೀಯ? ಏನಂತ?
ನನ್ನನ್ನು ಸಪೋರ್ಟ್ ಮಾಡತ್ತ
ಆ, ಏನಕ್ಕೆ? ಏನು, ಯಾರನ್ನ ಸಪೋರ್ಟ್ ಮಾಡ್ತೀಯ?
ಸಪೋರ್ಟ್ ಮಾಡ್ತೀರಪ್ಪ.
ನಿನಗೆ ಅಪ್ಪು.
ನೋಡಿ, ಕಣ್ಣಿಂದ ಕಿವಿ ಕುಟ್ಕೊಂಡು ಕೇಳಿಸ್ಕೊಳ್ಳಿ ನೀವು.
ಹಾಂ ಏನಂತ ಕೇಳಿಸ್ಕೋಬೇಕು?
ಮಮ್ಮಿ ಮಮ್ಮಿ, ಏನಾದ್ರೂ ನನಗೆ ಜೋರ್ ಮಾಡಿದ್ರೆ ನೀವು ಜೋರ್ ಮಾಡಿ
ನೀನ್ ಜೋರ್ ಮಾಡಿದ್ರೆ ಮಮ್ಮಿಗೆ
ನೀವು ನನಗೆ ನೀವು ನನಗೆ ಜೋರ್ ಮಾಡಿ.
ತೆಗೆದು ಬಾರ್ಸು ಅಷ್ಟೆ
ಆಯ್ತು ಹ್ಮ್.
ಹೇಯ್!
ಏಯ್ ಮಮ್ಮಿಗೆ ಯಾಕೆ ಜೋರ್ ಮಾಡ್ತಿದ್ಯಾ?
ನೋಡು
ನೋಡಿ ಜೋರ್ ಮಾಡ್ತಿದ್ದೆ.
ಯಾ ನಾನು ನಾನು ಮಾತಾಡಿಲ್ಲ
ಅದೇ ನೀನ್ ನೀನು ನೀನ್ ಏ ಅಂದಿದ್ದು
ನೋಡು
ಅಮ್ಮ ಸಾರಿ ಮಾ.
ಆ, ಇಷ್ಟೊತ್ತು ಮಾಡಿದ್ದಲ್ಲ.
ಇಷ್ಟೊತ್ತು ಮಾಡಿದ್ದಿಲ್ಲ ನಾನು ನಿಮಗೆ ರೇಗ್ಸೋಣ ಅಂತಮ್ಮ.
ಅಯ್ಯೇ.
ಅಯ್ಯೋ ಮುದ್ದು, ಇನ್ನೊಂದ್ಸಲ ಆ ಥರ ಎಲ್ಲ ಮಾತಾಡಲ್ಲ, ಎಲ್ಲ ತಮಾಷೆಗಾಗಿ.
ಹಾ, ತಮಾಷೆಗಾಗಿ, ತಮಾಷೆಗೆ ಎಲ್ಲಿ ತಮಾಷೆ.
ಹೇಳು ಏನ? ಏಕವಚನದಲ್ಲಿ ಮಾತಾಡಲ್ಲ ಅನ್ನು.
ಓಕೆ ಶ್ರೇಯಾ.
ಹಾ?
ಏಕವಚನದಲ್ಲಿ ಮಾತಾಡಲ್ಲ ಅನ್ನು.
ಏಕವಂಶದಲ್ಲಿ ಮಾತಾಡಲ್ಲ.
ಹಾಂ ಹಾಂ
ಏಕವಂಶದಲ್ಲಿ ಮಾತಾಡಲ್ಲ. ನಮ್ಮ ಚಾನಲ್ನ ಏನು ಸಬ್ಸ್ಕ್ರೈಬ್ ಮಾಡಿಲ್ವಾ? ಹಾಗಾದ್ರೆ ಬೇಗ ಹೋಗಿ ನಮ್ಮ SHRIYA KARTHIK ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ.
ಬರಲಾ? ನಾಳೆ ಸಿಗ್ತೀನಿ.
ಬಾಯ್.
ಬಾಯ್ ನಾಳೆ ಸ್ವೀಟಾಗಿ ಮಾತಾಡ್ತೀನಿ ಆಯ್ತಾ?